ಭಾರತದಂತೆಯೇ ಆಗಸ್ಟ್ ಹದಿನೈದರಂದು ತನ್ನ ಸ್ವಾತಂತ್ರ್ಯ ದಿನಾಚರಣೆಯನ್ನು ಹೊಂದಿರುವ ದೇಶ ಯಾವುದು? Option A South Korea, option B Pakistan, option C Japan, option D America. ಸರಿಯಾದ ಉತ್ತರ ಆಪ್ಷನ್ ಎ ಸೌತ್ ಕೊರಿಯಾ. ಜಿರಳೆಗಳು ಯಾವುದರ ಮೂಲಕ ಉಸಿರಾಡುತ್ತವೆ? ಆಪ್ಷನ್ ಎ ಕಿವಿರುಗಳು, ಆಪ್ಷನ್ ಬಿ ಶ್ವಾಸಕೋಶ, ಆಪ್ಷನ್ ಸಿ ಚರ್ಮ, ಆಪ್ಷನ್ ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಚರ್ಮದ ಮೂಲಕ ಉಸಿರಾಡುತ್ತವೆ. ಎಲೆಕ್ಟ್ರಾನ್ಗಳನ್ನು ಕಂಡುಹಿಡಿದ ಮೊದಲ ವಿಜ್ಞಾನಿ ಯಾರು? Option A Isaac Newton, option B J J Thomson, option C Albert Einstein, option D J C Bose. ಸರಿಯಾದ ಉತ್ತರ option B J J Thomson. ರಕ್ತ ಹೆಪ್ಪುಗಟ್ಟುವಿಕೆಗೆ ಕಾರಣ ಯಾವುದು? Option A vitamin A, option B folic acid, option C vitamin D, option D vitamin K. ಸರಿಯಾದ ಉತ್ತರ ಆಪ್ಷನ್ ಡಿ ವಿಟಮಿನ್ ಕೆ. ಮಹಾಕುಂಭಮೇಳ ಈ ಕೆಳಗಿನ ಯಾವ ಜಾಗದಲ್ಲಿ ನಡೆಯುತ್ತದೆ? Option A Ayodhya, option B Varanasi, option C Mathura, option D Prayagraj. ಸರಿಯಾದ ಉತ್ತರ ಆಪ್ಷನ್ ಡಿ ಪ್ರಯಾಗ್ರಾಜ್. ಹಣ್ಣುಗಳ ಮಾಗುವಿಕೆಯಲ್ಲಿ ಬಳಕೆಯಾಗುವ ಅನಿಲ ಯಾವುದು? Option A ethane, option B ethylene, option C argon, option D benzene. ಸರಿಯಾದ ಉತ್ತರ ಆಪ್ಷನ್ ಬಿ ಎಥಿಲೀನ್. ವಿಶ್ವದ ಅತ್ಯಂತ ಸ್ವಚ್ಛ ದೇಶ ಯಾವುದು? Option A Singapore, option B Switzerland, option C Denmark, option D France. ಸರಿಯಾದ ಉತ್ತರ ಆಪ್ಷನ್ ಸಿ ಡೆನ್ಮಾರ್ಕ್. ಸೊಳ್ಳೆಗಳಿಲ್ಲದ ಏಕೈಕ ಜನವಸತಿ ದೇಶ ಯಾವುದು? Option A Iceland, option B New Zealand, option C Russia, option D Syria. ಸರಿಯಾದ ಉತ್ತರ ಆಪ್ಷನ್ ಎ ಐಸ್ಲ್ಯಾಂಡ್. ಭಾರತದಲ್ಲಿ ದಾಖಲಾದ ಅತಿ ಹೆಚ್ಚಿನ ತಾಪಮಾನ ಯಾವುದು? ಆಪ್ಷನ್ ಎ ಐವತ್ತೊಂದು ಪಾಯಿಂಟ್ ಎರಡು ಡಿಗ್ರಿ ಸೆಲ್ಸಿಯಸ್, ಆಪ್ಷನ್ ಬಿ ಐವತ್ನಾಲ್ಕು ಪಾಯಿಂಟ್ ಎಂಟು ಡಿಗ್ರಿ ಸೆಲ್ಸಿಯಸ್, ಆಪ್ಷನ್ ಸಿ ಐವತ್ತೆರಡು ಪಾಯಿಂಟ್ ಮೂರು ಡಿಗ್ರಿ ಸೆಲ್ಸಿಯಸ್, ಆಪ್ಷನ್ ಡಿ ಐವತ್ನಾಲ್ಕು ಡಿಗ್ರಿ ಸೆಲ್ಸಿಯಸ್.
ಸರಿಯಾದ ಉತ್ತರ ಆಪ್ಷನ್ ಸಿ ಐವತ್ತೆರಡು ಪಾಯಿಂಟ್ ಮೂರು ಡಿಗ್ರಿ ಸೆಲ್ಸಿಯಸ್. ಈ ಕೆಳಗಿನ ಯಾವ ವಿಧಾನವು ಸಸ್ಯಗಳ ಬೀಜಗಳನ್ನು ಸಂರಕ್ಷಿಸುವಲ್ಲಿ ಉತ್ತಮವಾಗಿದೆ? ಆಪ್ಷನ್ ಎ ತಂಪು ಮತ್ತು ಒಣ ಪ್ರದೇಶ, ಆಪ್ಷನ್ ಬಿ ತಂಪು ಮತ್ತು ತೇವ ಪ್ರದೇಶ, ಆಪ್ಷನ್ ಸಿ ಬಿಸಿ ಮತ್ತು ಒಣ ಪ್ರದೇಶ, ಆಪ್ಷನ್ ಡಿ ಬಿಸಿ ಮತ್ತು ತೇವ ಪ್ರದೇಶ. ಸರಿಯಾದ ಉತ್ತರ ಆಪ್ಷನ್ ಎ ತಂಪು ಮತ್ತು ಒಣ ಪ್ರದೇಶ.
ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.